ಸದಸ್ಯನಿಂದ ಪೌರಾಯುಕ್ತರ ಮೇಲೆ ಹಲ್ಲೆ ಆರೋಪ. 2012ರ ಪ್ರಕರಣಕ್ಕೆ ಮರುಜೀವ. ಜೆಡಿಎಸ್ ಕಾಂಗ್ರೆಸ್ ಸದಸ್ಯರ ನಡುವೆ ಮಾತಿನ ಚಕಮಕಿ. ಪ್ರಾದೇಶಿಕ ಆಯುಕ್ತರಿಗೆ ಸದಸ್ಯರ ಅಭಿಪ್ರಾಯ ರವಾನೆ. ಅಧ್ಯಕ್ಷ ಶರವಣ. ನಗರಸಭಾ ಸದಸ್ಯ ಎಚ್ಪಿ ಸತೀಶ್ ಕುಮಾರ್ ನಗರಸಭೆ ಕಚೇರಿ ಅಧಿಕಾರಿ ಸಿಬ್ಬಂದಿ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸಿರುವ ಹಾಗೂ ಸಾರ್ವಜನಿಕ ಕೆಲಸಗಳಿಗೆ ತೊಂದರೆ ಉಂಟು ಮಾಡಿರುವ ಆರೋಪದ ಮೇಲೆ ಸದಸ್ಯತ್ವ ರದ್ದುಗೊಳಿಸುವ ಬಗೆಗಿನ ಪ್ರಾದೇಶಿಕ ಆಯುಕ್ತರ ಪತ್ರದ ಬಗ್ಗೆ ಸಭೆಯ ಚರ್ಚೆ ವೇಳೆ ಸದಸ್ಯರ ನಡುವೆ ಮಾತಿಗೆ ಮಾತು ಬೆಳೆದು ಕೋಲಾಹಲ ಉಂಟಾಗಿತ್ತು. 2012ರಲ್ಲಿ ಅಂದಿನ ಪೌರಾಯುಕ್ತರಾಗಿದ್ದ ರಮೇಶ್ ನಗರಸಭೆಯ ಸದಸ್ಯ ಸತೀಶ್ ಕುಮಾರ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ನಿಂದಿಸಿದ್ದಾರೆ ಹಾಗೂ ಸಿಬ್ಬಂದಿ ಕೂರುವ ಸ್ಥಳದಲ್ಲಿ ಕುಳಿತು ದಾಖಲಾತಿ ತಿದ್ದಿದ್ದಾರೆಂದು ಆರೋಪಿಸಿ ಪ್ರಕರಣ ದಾಖಲಿಸಿದ್ದಾರೆ. ಈ ಸಂಬಂಧ ಪ್ರಾದೇಶಿಕ ಆಯುಕ್ತರು ಸದಸ್ಯತ್ವ ರದ್ದು ಮಾಡಿದ್ದರು. ಹೈಕೋರ್ಟ್ನಲ್ಲಿ ಪ್ರಕರಣ ವಜಾಗೊಳಿಸಿ ಮತ್ತೆ ಪುನರ್ ಪರಿಶೀಲಿಸಲು ಆದೇಶಿಸಿತ್ತು. ಈ ವಿಷಯ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ನಡೆದ ವೇಳೆ ಎಸ್ಡಿಪಿಐ ಸದಸ್ಯ ಸೈಯದ್ ಯೂನುಸ್ ಸಹ ಸಿಬ್ಬಂದಿಗಳು ಕೂರುವ ಸ್ಥಳದಲ್ಲಿ ಕುಳಿತು ದಾಖಲೆ ಪರಿಶೀಲಿಸುತ್ತಿದ್ದಾರೆ ಎಂದು ಫೋಟೋ ಸಹಿತ ಪ್ರದರ್ಶಿಸಿದ ವೇಳೆ ಕೋಪಗೊಂಡ ಸೈಯದ್ ಯೂನುಸ್ ನನ್ನ ಸ್ವಂತ ದಾಖಲೆ ಪರಿಶೀಲಿಸುತ್ತಿದ್ದ ಫೋಟೋ ತೆಗೆದ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಈ ವೇಳೆ ಕಾಂಗ್ರೆಸ್ ಸದಸ್ಯರು ಯೂನುಸ್ ಬೆಂಬಲಕ್ಕೆ ನಿಂತರು. ವೇದಿಕೆಯಲ್ಲಿದ್ದ ಸ್ಥಾಯಿ ಸಮಿತಿ ಅಧ್ಯಕ್ಷ ಹರೀಶ್ ಕುಮಾರ್, ಯಾಕ್ರಯ್ಯ ಕೂಗಾಡ್ತೀರಾ, ಇನ್ನು 5-6 ತಿಂಗಳಲ್ಲಿ ಅಧಿಕಾರವಿದೆ, ಸುಮ್ಮನೆ ಕುಳಿತುಕೊಳ್ಳಿ ಎಂದು ಏರು ದನಿಯಲ್ಲಿ ಕೂಗಾಟ ನಡೆಸಿದರು. ಇದರಿಂದ ಜೆಡಿಎಸ್ ಕಾಂಗ್ರೆಸ್ ಸದಸ್ಯರ ನಡುವೆ ಗಂಟೆಗಳ ಕಾಲ ಸಭೆಯಲ್ಲಿ ಕೂಗಾಟ, ಆರೋಪ ಪ್ರತ್ಯಾರೋಪ ನಡೆಯಿತು. ಈ ನಡುವೆ ಕಾಂಗ್ರೆಸ್ಸಿಗರು ಸತೀಶ್ ಕುಮಾರ್ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದರೆ ಜೆಡಿಎಸ್ ಹಾಗೂ ಬಿಜೆಪಿ ಸದಸ್ಯರು ಪರ ನಿಂತರು. ತೀವ್ರ ವಾಗ್ವಾದ ನಡೆಸಿದರು. ಸತೀಶ್ ಕುಮಾರ್ ಸಹ ರಾಜಕೀಯ ಕಾರಣದಿಂದ ತಮ್ಮ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಎಂದು ಸ್ಪಷ್ಟನೆ ನೀಡಿದ ವೇಳೆ ಮತ್ತೆ ಮಾತಿನ ಚಕಮಕಿ ನಡೆಯಿತು. ಶಾಸಕ ಹರೀಶ್ ಗೌಡರು ಬೇಸರ ವ್ಯಕ್ತಪಡಿಸಿ ಇದೇ ರೀತಿ ಕೂಗಾಟ ನಡೆಸಿದರೆ ಸಭೆಯಿಂದ ಹೋಗುವುದಾಗಿ ಹೇಳಿ ಎಲ್ಲರನ್ನ ಸಮಾಧಾನಪಡಿಸಿ ತಿಳುವಳಿಕೆ ಹೇಳಿದರು. ಅಧ್ಯಕ್ಷ ಶರವಣ ಸಹ 2-3 ಬಾರಿ ಗಲಾಟೆ ಮಾಡುವವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವ ಎಚ್ಚರಿಕೆಯಿಂದಾಗಿ ತಣ್ಣಗಾದರು. ನಂತರ ಸದಸ್ಯರಿಂದ ಪಡೆದಿರುವ ಅಭಿಪ್ರಾಯವನ್ನ ಪ್ರಾದೇಶಿಕ ಆಯುಕ್ತರಿಗೆ ಕಳುಹಿಸುವ ತೀರ್ಮಾನ ಕೈಗೊಳ್ಳಲಾಯಿತು.
ಯಾವ ಅಧಿಕಾರಿ ಕಂಪ್ಲೇಂಟ್ ಕೊಟ್ಟವ್ರೆ? ಯಾವ ಅಧಿಕಾರಿ ಬೈದಿದೀವಿ? ಯಾವ ಕೆಲಸಕ್ಕೆ ಅಡ್ಡಿಪಡಿಸಿದೀವಿ?
ಆಯ್ತಾ?
ತಗೊಂಡಿಗೆ ಈ ಸಭೆನ ತಪ್ಪುದಾರಿಗೆ.
ಅವ್ರ ಅನಿಸಿಕೆ ಮಾತ್ರ ಹೇಳ್ಬೇಕು.
ಕಚೇರಿಲಿ PR number ಆಗಿಲ್ಲ, ಕಚೇರಿಯಿಂದ ಹೋಗಿಲ್ಲ, ಅವರು ವೈಯಕ್ತಿಕವಾಗಿ ಕೊಟ್ಕೊಂಡಿರ್ತಕ್ಕಂಥದ್ದು. ನಿಮ್ಮ ಕಚೇರಿಲಿ ಮೂಲ ಕಡತ ಇಲ್ಲ, ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ರಮೇಶ್ ಅವರು ವೈಯಕ್ತಿಕವಾಗಿ ಅವರು ಕೊಟ್ಟಿರ್ತಕ್ಕಂಥದ್ದು, ಆಯಿತಾ? ಅದು ಪಿತೂರಿ ನಡೀತು ಒಂದು ಕಡೆ ಇರಲಿ. ಅದಾದಮೇಲೆ ನನ್ನ RC ಅವರು ಡಿಸ್ಕ್ವಾಲಿಫೈ ಮಾಡ್ತಾರೆ. ನಾನು ಹೈಕೋರ್ಟ್ಗೆ ಹೋಗ್ತೀನಿ. ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟ್ನಲ್ಲಿ ನಾನು ಜಸ್ಟಿಸ್ ಕೇಳ್ತೀನಿ. ಹೈಕೋರ್ಟ್ ಏನು ಹೇಳುತ್ತೆ? ಅವ್ರಿಗೆ ಅಪಾರ್ಚುನಿಟೀಸ್ ಕೊಟ್ಟಿಲ್ಲ, ನೀನು ಏಕಪಕ್ಷೀಯವಾಗಿ ತೀರ್ಮಾನ ತಗೊಂಡಿದ್ಯಾ, ಅದರ ನಿಯಮದ ಪ್ರಕಾರ ಅವ್ರಿಗೆ ಕಾಲಾವಕಾಶ ಕೊಡಬೇಕು, ಅವರ ಸ್ಟೇಟ್ಮೆಂಟ್ ಕೇಳಬೇಕು, ಅವ್ರ ಹೇಳಿಕೆಗಳನ್ನ ಕೇಳಬೇಕು, ಅವ್ರ ಅಭಿಪ್ರಾಯಗಳನ್ನ ಯಾವುದು ಕೇಳಿದ್ರೆ ಯಾವುದೇ ತೀರ್ಮಾನ ತಗೊಳಂಗಿಲ್ಲ ನೀನು ಅಂತೇಳಿ, ಬೇಕಾದರೆ ಅವತ್ತಿನ ಆದೇಶನ ರದ್ದು ಮಾಡಿ, ಬೇಕಾದರೆ ನೀನು ಹೊಸ್ದಾಗಿ ಎಂಕ್ವೈರಿ ಮಾಡ್ಕೋ ಅಂತ ಹೇಳ್ತು, ಬೇಕಾದರೆ ಅಂತ. ಅದ್ರ ಪ್ರಕಾರ ಹಿಯರಿಂಗ್ ಆಯಿತು.
ಹಿಯರಿಂಗ್ ಆಗೋ ಸಂದರ್ಭದಲ್ಲಿ ಅವತ್ತಿನ ಜಿಲ್ಲಾಧಿಕಾರಿಗಳಿದ್ರು. ಅವತ್ತಿನ ಜಿಲ್ಲಾಧಿಕಾರಿ ರಾಜೇಂದ್ರ ಅವರು ಇದೇ ಸಭೆಯಲ್ಲಿ, ಇದೇ ಮೀಟಿಂಗಲ್ಲಿ ಸಭೆ ತಗೊಂಡಿರ್ತಾರೆ. ಸಭೆ ತಗೊಂಡಿರ್ಬೇಕಾದ್ರೆ ನೋಡಿ, ಇದು ಯಾವತ್ತೊಂದು ಶನಿವಾರ 17 ಜೂನ್ 2023, ಇದು ಮೈಸೂರು ಮಿತ್ರ ಪತ್ರಿಕೆ. ಆ ಮೀಟಿಂಗ್ನಲ್ಲಿ ನಾನು ಹೇಳಿರ್ತೀನಿ, ಸರ್ಕಾರಿ ಆಸ್ತಿ ಖಾಸಗಿಯವರ ಪಾಲು ಅಂತ ಆಗಿರುತ್ತೆ. ನಗರ ವ್ಯಾಪ್ತಿ ಸರ್ಕಾರಿ ಜಾಗಗಳನ್ನು ಖಾಸಗಿಯವರು ಕಬಳಿಸುತ್ತಿದ್ದಾರೆ, ಇವುಗಳನ್ನು ವಶಪಡಿಸಿಕೊಳ್ಳುವಂತೆ ದಾಖಲೆ ಸಮೇತ ಅಧಿಕಾರಿಗಳ ಗಮನಕ್ಕೆ ತಂದರು. ಅಧಿಕಾರಿಗಳು ಖಾಸಗಿಯವರೊಂದಿಗೆ ಶಾಮೀಲಾಗಿ ಸದಸ್ಯರನ್ನು ಗುರಿಯಾಗಿಸಿಕೊಂಡು ತಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ. ಅಲ್ಲದೆ ಮೇಲಧಿಕಾರಿಗಳಿಗೆ ಸುಳ್ಳು ವರದಿ ನೀಡಿ ಸದಸ್ಯತ್ವ ರದ್ದಿಗೆ ಒತ್ತಾಯಿಸುತ್ತಿರುತ್ತಾರೆ ಎಂದು HP Satish Kumar ತಿಳಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿ ಡಾಕ್ಟರ್ KV Rajendra, ನಗರ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಕಬಳಿಕೆ ಒತ್ತುವರಿಯಾಗಿದೆ ಅವುಗಳನ್ನು ಪಟ್ಟಿ ಮಾಡಿ ಇದಕ್ಕಾಗಿ ಪ್ರತ್ಯೇಕ ಸಭೆ ಕರೆದು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಒತ್ತುವರಿ ತೆರವುಗೊಳಿಸುವ ಮೂಲಕ ಸರ್ಕಾರಿ ಜಾಗಗಳನ್ನು ಉಳಿಸೋಣ ಎಂದು ಭರವಸೆ ನೀಡಿದರು. ನಾನು ಅವತ್ತು ಇದೇ ಮೀಟಿಂಗಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ನನಗಾದಂಥ ಅನ್ಯಾಯನ ನಾನು ಸಭೆಯಲ್ಲಿ, ಓಪನ್ ಸಭೆಯಲ್ಲಿ ಹೇಳಿದ್ದೀನಿ. ಅವತ್ತು ಯಾರು ಕೂಡ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ, ವಿಚಾರ ಎತ್ತಿಲ್ಲ, ಒಬ್ಬರು ಮಾತಾಡಿಲ್ಲ, ಆಕ್ಷೇಪ ಬಂದಿಲ್ಲ, ಇನ್ನೊಂದು ಬಂದಿಲ್ಲ. ಭಾಳ ಜಿಲ್ಲಾಧಿಕಾರಿಗಳು ಜೊತೆ ಒಂದು ಗಂಟೆ ಟೈಮು ಚರ್ಚೆ ನಡೆದಿದೆ ನನಗೂ ಅವ್ರಿಗೂ. ಇದು ಗಮನದಲ್ಲಿ ಇಟ್ಕೋಬೇಕು, ಕೌನ್ಸಿಲ್ ಗಮನದಲ್ಲಿ ಇಟ್ಕೋಬೇಕು, ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬೇಕು. ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದೇ ಮಾಡಿರ್ತಕ್ಕಂಥದ್ದು ಇದು. ಈಗ ಏನೇನು ಅಭಿಪ್ರಾಯಗಳು ಹೇಳಿದ್ರು, ಅವನು ಜಾತಿಯ ಹೆಸರನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾನೆ, ಅದನ್ನ ಇಟ್ಕೊಂಡು ದೌರ್ಜನ್ಯ ಮಾಡ್ತಾ ಇದ್ದಾನೆ. ಆಯಿತು, ನನಗೆ ಕಾಲಾವಕಾಶ ಕೊಡ್ತೇನೆ, ನೀವು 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 ಕೇಳಿ ಮೇಡಮ್, ನನಗೆ ಕಾಲಾವಕಾಶ ಕೊಡ್ತೇನೆ, ನೀವು ಯಾವುದೇ ತೀರ್ಮಾನ ಏನು ತಗೊಳಕ್ ಹಾಕಿಲ್ಲ, ಆಯಿತಾ? ನನಗೂ ಗೊತ್ತಿದೆ ಕಾನೂನು, ಕೇಳಿ ಮೇಡಮ್, ನನಗೂ ಅಲ್ಲ ಕೇಳಿ, ನನಗೂ ಗೊತ್ತಿದೆ ಕಾನೂನು, ಅರ್ಥ ಆಯ್ತಾ? ಕಾನೂನು ಗೊತ್ತಿಲ್ಲದೆ ನಾನು ದಡ್ಡ ಅಲ್ಲ. ಕಾನೂನು ಕಲ್ಸ್ಕೊಟ್ಟಿರೋರು ಯಾರು ಅಂತ ಗೊತ್ತೈತೆ. ನನ್ಗೆ ಏನೇನು ತೊಂದರೆಗಳು ಕೊಟ್ಟರು, ಏನೇನು ಕೇಸ್ಗಳು ಹಾಕ್ಸಿದ್ರು, ಅದರಲ್ಲಿ ನಾನು ಹೋರಾಟ ಮಾಡಿ ನಾನು ಉಳ್ಕೋಬೇಕಲ್ಲ, ಉಳ್ಕೊಳ್ಳೋದಕ್ಕೋಸ್ಕರ ಹೋರಾಟ ಮಾಡಿದ್ನಲ್ಲ, ಅವರೇ ಕಲ್ಸ್ಕೊಟ್ಟಂಥ ಪಾಠಗಳು. ಯಾರು ನನಗೆ ಪಿತೂರಿ ಮಾಡ್ತಿದ್ರು ಪ್ರತಿ ಕ್ಷಣನೂ ಕೂಡ, ಅವರು ನನ್ಗೆ ಏನು ತೊಂದರೆ ಕೊಡ್ತಿದ್ರು ಅದನ್ನು ನಾನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ನಾನು ಹುಡುಕ್ತಿದ್ದೆ ಕಾನೂನನ್ನ. ನಾನೇನು ಕಾನೂನು ಪಂಡಿತ ಏನಲ್ಲ, ಅವರೇ ಕಲ್ಸ್ಕೊಟ್ಟಿರೋದು. ನನಗೆ ಕಾಲಾವಕಾಶ ಕೊಡಬೇಕು, ಒಂದು ಗಂಟೆ ಆಗಲಿ ಒಂದು ದಿನ ಆಗಲಿ, ಮುಂದಿನ ಸಭೆಗೆ ತಗೊಬನ್ನಿ, ಆಯಿತಾ ವಿಚಾರಗಳನ್ನ. ನನಗೆ ಕಾಲಾವಕಾಶ ಕೊಡ್ದೇನೆ ನೀವು ಯಾವುದೇ ತೀರ್ಮಾನ ತಗೊಳಂಗಿಲ್ಲ. ನಾನು ದಾಖಲೆ ಕೇಳಿದ್ದೀನಿ, ಇದುವರೆಗೂ ನೀವು ಕೊಟ್ಟಿಲ್ಲ. ಜಿಲ್ಲಾಧಿಕಾರಿಗಳು ಕೇಳಿದ್ದೀನಿ, ಅವರು ಕೊಟ್ಟಿಲ್ಲ. ಏನು ಮನಪಲಿ ಮಾಡ್ಕೊಬಿಟ್ಟಿದ್ದೀರಾ? ನಾನು ಕೇಳಿರೋ ದಾಖಲೆ ಕೊಡಿ, ಯಾಕೆ ಕೊಡೋಕ್ಕಿಲ್ಲ ನೀವು? ನನ್ನ ರೈಟ್ಸ್ ಅಲ್ವಾ ಅದು? ನ್ಯಾಯಾಲಯದ ಪ್ರಕರಣ ಇದು, ನಾವು ಅರ್ಜಿ ಕೊಡ್ತೀವಿ, ಅವರು ಏನು ದೂರುಗಳು ದಾಖಲೆ ಕೊಟ್ಟವರು ಕೊಡಿ ಅಂತ ನ್ಯಾಯ FIR ವಜಾ ಮಾಡಿರ್ತಕ್ಕಂಥದ್ದು ಹೈಕೋರ್ಟ್ ಆದೇಶ ಇದೆ, ಒಂದು ಗಮನದಲ್ಲಿ ಇಟ್ಕೋಬೇಕು. ಬೇಕಾದರೆ ಹೇಳ್ತೀನಿ, ಅದು Criminal petition number 1665 2022, ಇದರಲ್ಲಿ ನನ್ನ ಆರೋಪ, ನನ್ನ ಮೇಲೆ ಏನು FIR ಹಾಕಿದ್ರು ಅದನ್ನು ವಜಾ ಮಾಡಿದ್ದಾರೆ. ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ ಅಂತ ಅನ್ನೋದು ಅಲ್ಲಿಗೆ ಕಂಡೌನ್ ಮುಗ್ದಾಯ್ತಿದು. ಹೈಕೋರ್ಟ್ ಆದೇಶ ಗಮನದಲ್ಲಿ ಇಟ್ಕೋಬೇಕು. ಇದೇ ರಮೇಶ್ ಅವರು 2/12ಕ್ಕೆ DCಗೆ ಲೆಟರ್ ಕೊಟ್ಕೋತಾರೆ. ಘಟನೆ ನಡೆದಿತ್ತು 18 ನವೆಂಬರ್ 18. 20ನೇ ತಾರೀಕು ನಾನು ಸ್ಲಮ್ ಬೋರ್ಡ್ನ ಅಧಿಕಾರಿಗಳು ಬಂದಿರ್ತಾರೆ ನಮ್ಮ ವಾರ್ಡ್ನಲ್ಲಿ ಹಕ್ಕುಪತ್ರಗಳು ಹಂಚೋ ವಿಚಾರದಲ್ಲಿ ಸರ್ವೆ ಮಾಡೋಕ್ಕೆ ನಾನು ಅಲ್ಲಿರ್ತೀನಿ. ಇದೇ ಭಾರತಿ ಶಿವರಾಮು ಅವರ ಹಸ್ಬೆಂಡು ಶಿವರಾಮ್ ಅವರು ನನ್ನ ಮೊಬೈಲ್ಗೆ ಅವತ್ತು ಕರೆ ಮಾಡ್ತಾರೆ ಮಧ್ಯಾಹ್ನ 1, 1:30ರಲ್ಲಿ. ನಿನ್ನ ಹತ್ರ ಮಾತಾಡಬೇಕು ಅಂತೇಳಿ ನಮ್ಮ ವಾರ್ಡಿಗೆ ಬರ್ತಾರೆ. 3 ಗಂಟೆ ಆಗಿರ್ತದೆ ಆ ಸಮಯ. ಬಂದು ಅವರು ನಿನ್ನ ವಿರುದ್ಧ ಪಿತೂರಿ ನಡೀತೈತೆ, ನನ್ನ ಹತ್ರ ಸಾಕ್ಷ್ಯ ಇದೆ ನೋಡು ಅಂತ ಕೇಳ್ತಾರೆ. ಏನು ಹೇಳಬೇಕು, ಏನು ಮಾತಾಡಿ, ಏನಾಗಿದೆ ಏನು ಅಂತ ವಿಚಾರ ಕೇಳಿದಾಗ, ನನ್ನ ಸೈಟಿನ ವಿಚಾರಕ್ಕೆ ಬರಬೇಡ, ನಾನು ನಿನಗೆ ತೊಂದರೆ ಕೊಡಲ್ಲ, ಏನು ತೊಂದರೆ ಕೊಡ್ತೀಯ ನೀನು, ನಿಂದು ಏನು ಅಂತ ಕೇಳ್ತೀನಿ. ಆಗ ಅವನ ಮೊಬೈಲಲ್ಲಿ ಅವನು ವಾಯ್ಸ್ ರೆಕಾರ್ಡ್ ಮಾಡಿರ್ತಕ್ಕಂಥದ್ದನ್ನು ಕೇಳಿಸ್ತಾನೆ. ಏನು ಕೇಳಿಸ್ತಾನೆ? ಇದೇ ಪೌರಾಯುಕ್ತರು ಶಿವರಾಮ್ ಎಲ್ಲಿದ್ರಿ, ನಿಮ್ಮ ಹತ್ರ ಅರ್ಜೆಂಟ್ ಮಾತಾಡ್ಬೇಕಲ್ಲ ಅಂತಂತಾರೆ. ಹಂಗಂದಂಥ ಸಂದರ್ಭದಲ್ಲಿ ಇವನು ಇಲ್ಲೇ ಇದ್ದೀನಿ ಸರ್ ಟೌನಲ್ಲಿ ಅಂತಾರೆ. ಒಂದು ನಿಮಿಷ ಆಫೀಸ್ ಹತ್ರ ಬನ್ನಿ ಅಂತಾರೆ. ಸರ್ ಆಫೀಸ್ ಹತ್ರ ಬಂದರೆ ಯಾರೋ ನೋಡಲ್ವ ಸರ್ ಅಂತ ಇವನು ಹೇಳ್ತಾನೆ. ಅದೇ ಸಂದರ್ಭದಲ್ಲಿ ನೀವು ಒಂದು ಅರ್ಜಿ ಗಿರ್ಜಿ ಇಟ್ಕೊಂಡು ಬನ್ನಿ ಅಂತ. ಎಲ್ಲಿ ಬರ್ಬೇಕು ಸರ್? ಒಂದು ಕೆಲಸ ಮಾಡಿ, ಮೇಲೆ ಬನ್ನಿ ನೀವು ಮೀಟಿಂಗ್ ಹಾಲ್ಗೆ ಅಂತ ಹೇಳ್ತಾರೆ. ಆಯಿತು ಸರ್ ಅಂತ ಅವನು ಮೀಟಿಂಗ್ ಹಾಲ್ಗೆ ಬರ್ತಾನೆ. ಅದೇ ಸಮಯಕ್ಕೆ ಇವ್ರು ಇರೋಕ್ಕಿಲ್ಲ, ಇವರು ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾರೆ ಸ್ಟೇಟ್ಮೆಂಟ್ ಕೊಡೋಕ್ಕೆ. ತಿರ್ಗಾ ಇಲ್ಲಿಂದ ಫೋನ್ ಮಾಡ್ತಾನೆ ಅವನು. ಫೋನ್ ಮಾಡಿದ್ಮೇಲೆ ನಾನು ಸ್ಟೇಷನ್ ಹತ್ರ ಇದ್ದೀನಿ, ನೀವು ಇಲ್ಲಿಗೆ ಬಂದ್ಬಿಡಿ, ಇಲ್ಲೇ ಮಾತಾಡೋಣ ಅಂತ ಹೇಳ್ತಾರೆ. ಅಷ್ಟಕ್ಕೆ ನಿಲ್ಲುತ್ತೆ ಅದು. ಅದಾದಮೇಲೆ 1:34ರಲ್ಲಿ ಮಧ್ಯಾಹ್ನ ತಿರ್ಗಾ ಇನ್ನೊಬ್ರು ಮಹಾನ್ ನಾಯಕರು ಹೋಗಿ ಫೋನ್ ಮಾಡ್ತಾರೆ, ಅಣ್ಣ ನೀನು ವೋಟ್ ಬ್ಯಾಂಕ್ಗಳಿಗೆ ಎಲ್ಲ ತೊಂದರೆ ಕೊಡ್ತವನೆ, ನೀನು ವೋಟ್ ಬ್ಯಾಂಕ್ ರಕ್ಷಣೆ ಮಾಡೋಕ್ಕಿಲ್ವಣ್ಣ ನೀನು ಅಂತ ಹೇಳ್ತಾನೆ. ಯಾವ್ದ ಏನೋ ಅಂತ ಕೇಳ್ತಾರೆ. ಒಂದು ನಿಮಿಷ, ಯಾಕೆ ಅಂದರೆ ಅವ್ರ ಮೊಬೈಲ್ ಕಾಲ್ ಡೀಟೇಲ್ಸ್ನ ತೆಗಿಸ್ಬೇಕಾಗುತ್ತೆ ನೀವು. ಇವೆಲ್ಲ ನಡೆದಿರ್ತಕ್ಕಂಥವು ಸಾಕ್ಷಿ ಆಧಾರಗಳಿಲ್ದೇನೆ ಸುಮ್ಮನೆ ಮಾತಾಡೋಕೆ ಹಾಕಿಲ್ಲ, ಸುಮ್ಮನೆ ಆರೋಪ ಹೊರ್ಸಕ್ಕೆ ಹಾಕಿಲ್ಲ. ಇದೆಲ್ಲ ಪಿತೂರಿ, ಅದು ಬಿಟ್ರೆ ಇನ್ನೇನು ಅಲ್ಲ. ನನ್ನ ಹತ್ರನೂ ತುಂಬ ದಾಖಲೆಗಳಿದೆ, ಇಲ್ಲಿ ಇಷ್ಟಿದೆ ಆಯ್ತಾ. ಯಾರ್ಯಾರು ಏನೇನು ಮಾಡೋರು, ಏನೇನು ಚಟುವಟಿಕೆ ಮಾಡೋರು, ಏನೇನು ಆರೋಪಗಳು ಹೊರಿಸಿದ್ರು ಅದಕ್ಕೆಲ್ಲ ಸಾಕ್ಷಿಗಳು ನನ್ನ ಹತ್ರ ಇಲ್ಲಿವೆ, ಕೊಡ್ತೀನಿ, ಸ್ವಲ್ಪ ಸಮಾಧಾನ.
ನಿನ್ನ ಮೇಲೆ ಅವನ ಮೇಲೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಏನು ಉಪಯೋಗ ಇಲ್ಲಪ್ಪ, DC complaint ಕೊಡು, ನಾನು DC ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ ಹೇಳ್ತಾರೆ. DC ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ. ಆಮೇಲೆ ನನ್ನ ಹೆಸರು ಬರಬಾರ್ದು ಅಂತ ಹೇಳ್ತಾರೆ. ನನ್ನ ಹೆಸರು ಹೇಳ್ಬಿಟ್ರೆ ಅವ್ನು ಬಿಟ್ಟಾನ ಆಮೇಲೆ ನಮ್ಮ ಅಂತ, ಅವ್ರು ಬೀದಿಯವ್ರು ಬಿಟ್ಟಾರ ಅಂತ ಹೇಳ್ತಾರೆ. ನಾವು ಆ ಥರ ದೌರ್ಜನ್ಯ ಮಾಡೋಕ್ಕೆ ಹೋಗಿಲ್ಲ, ಒಂದು ಕಡೆ ಇರಲಿ. ಆಮೇಲೆ ಒಂದು ಕಂಪ್ಲೇಂಟ ನೀನು DC ಕೊಡು ನಿನ್ನ ಹೆಸರಲ್ಲಿ ಅಂತ ಹೇಳ್ತಾರೆ. ಹೆಂಗಣ ಕೊಡೋದು ಅಂತಂದರೆ, ಆ ರಮೇಶ್ ಹತ್ರ ಹೋಗು, ನಾನೆಲ್ಲ ಹೇಳಿರ್ತೀನಿ, ಅವ್ನು ಬರ್ಕೊಡ್ತಾನೆ ಅಂತ ಸೈನ್ ಹಾಕ್ಬಿಟ್ಟು ಕೊಡು ಅಂತಾರೆ. ಅಮ್ಮ, ಈಗ ಜಿಲ್ಲಾಧಿಕಾರಿ ಕಚೇರಿಯಿಂದ ಬಂದಿದೆಯಲ್ಲಮ್ಮ, ನಿಮ್ಮ ಹತ್ರ ಫೈಲ್ ಇರಬೇಕಲ್ಲ, ಅದು ಒಂದು ಸ್ವಲ್ಪ ಕೊಡಿ ಇಲ್ಲಿ, ತಗೊಂಡು ಬನ್ನಿ. ಇವ್ರಿಗೆ ನನಗೆ ದಾಖಲೆಗಳು ಬೇಕು ಅಂತ ನಿಮಗೂ ಕೊಟ್ಟಿದ್ದೀನಿ, DUDCಗೂ ಕೊಟ್ಟಿದ್ದೀನಿ.
ಅಭಿಪ್ರಾಯವೆಲ್ಲ ಹೇಳಿ ಸರ್. ಈಗ ಕಡತ ಪರಿಶೀಲನೆ ಎಲ್ಲ ಬೇಡ ಸರ್. ನಿಮ್ಮ ಹತ್ರ ಏನ್ ಕೊಟ್ಟದೆ
ಮೇಡಮ್, ನಾನು ಆಲ್ರೆಡಿ ಕೇಳಿ ಹೇಳ್ತೀನಿ, ದಾಖಲೆಗಳು ಬೇಕಿದ್ದೀನಿ, ನೀವು ಇದುವರೆಗೂ ಕೂಡ ಕ್ರಮ ತಗೊಂಡಿಲ್ಲ, ನನಗೆ ದಾಖಲೆಗಳನ್ನ ಕೊಟ್ಟಿಲ್ಲ.
ಹೇಳಿ ಸರ್, ಪರವಾಗಿಲ್ಲ.
2021ರ ಘಟನೆ, ಈಗ 2025, ಏನೇನು ಮಾಡಿದ್ರಿ, ಏನೇನಾಗಿದೆ, ಏನೇನು ಸೆಂಟರ್ ಸೇರಿಸಿದ್ರಿ, ಏನೇನು ಮಾಡಿದ್ರಿ ಅಂತ. ಆಮೇಲೆ ಇನ್ನೂ ಒಂದು, ನಿಮ್ಮ ಹತ್ರ ಯಾವುದೇ ದಾಖಲೆಗಳು ಇಲ್ಲ, ನಮ್ಗೆ ಕೊಡಬೇಕು. ಯಾವುದೇ ನ್ಯಾಯಾಲಯದಲ್ಲಾದ್ರೂ ಕೂಡ ಆರೋಪಿ ಎದುರಾಳಿ ಯಾರಿರ್ತಾರೆ ಅವ್ರಿಗೆ ಅವ್ರವ್ರ ಅಡ್ವೊಕೇಟ್ಗಳು ಡಾಕ್ಯುಮೆಂಟ್ ಕೊಡ್ತಾರೆ. ನೋಡಿ ಸರ್, ಇಲ್ಲಿ ಕೆಲವೊಂದು ಫೋಟೋಗಳನ್ನ ಹಾಕೋರೆ. ಇದು ಮೈಸೂರು ಮಿತ್ರದಲ್ಲಿ ಬಂದಿರತಕ್ಕಂಥದ್ದು ವರದಿ. ಕರ್ತವ್ಯಕ್ಕೆ ಹಾಜರಾದ ಸಿಬ್ಬಂದಿಗಳು ಸುಲಲಿತವಾಗಿ TV ಧಾರಾವಾಹಿ ಥರ ಮತ್ತು ಎಪಿಸೋಡ್ ಇದು ಒಂದು ಕಡೆ ಇರಲಿ. ಇದರಲ್ಲಿ ಅವರು ಬರೆದವರೆ. ಅದಕ್ಕೆ ನಾನು ಅವತ್ತು ಅದರ ಯಾವಾಗ ನಾನು ಅವತ್ತು 19ನೇ ತಾರೀಕಲ್ಲಿ ನಾನು ಕೂಡ ಒಂದು ಪ್ರೆಸ್ ಮಾಡಿದ್ದೀನಿ. ಆ ಪ್ರೆಸ್ನಲ್ಲಿ ಹುಣಸೂರು ನಗರಸಭೆ ಕಚೇರಿಯಲ್ಲಿ ಗುರುವಾರ ನಡೆದ ಘಟನೆಯಲ್ಲಿ ನಾನು ಆಯುಕ್ತರ ಮೇಲೆ ದೌರ್ಜನ್ಯ ನಡೆಸಿಲ್ಲ, ಅಧಿಕಾರಿಗಳು ನನ್ನ ಎದುರು ನನ್ನ ವಿರುದ್ಧ ಪಿತೂರಿ ನಡೆಸಿದ್ದಾರೆ ಎಂದು ಹಲ್ಲೆ ಯತ್ನ ಆರೋಪ ಹೊತ್ತಿರುವ 6ನೇ ವಾರ್ಡ್ ಸದಸ್ಯ HP Satish Kumar ಸ್ಪಷ್ಟಪಡಿಸಿದ್ದಾರೆ. ಹುಣಸೂರು ನಗರಸಭೆಯಲ್ಲಿ ನಡೆದ ಅಧಿಕಾರಿ ಮತ್ತು ಸದಸ್ಯರ ನಡುವಿನ ಘರ್ಷಣೆ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹುಣಸೂರು ನಗರಸಭೆ ವ್ಯಾಪ್ತಿಯಲ್ಲಿ ಆಸ್ತಿಯನ್ನು ಕಬಳಿಸುವಂತೆ ಹಾಗೂ ನಾನು ಸಾಕಷ್ಟು ಬಾರಿ ಕಬಳಿಸಿರುವ ಬಗ್ಗೆ ಸಾಕಷ್ಟು ಬಾರಿ ಆಯುಕ್ತರು ಮತ್ತು ಅಧಿಕಾರಿಗಳ ಗಮನ ಸೆಳೆದಿದ್ದೆ. ಆದರೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಗುರುವಾರ ಅಧ್ಯಕ್ಷರ ಕೊಠಡಿಯಲ್ಲಿ ಆಯುಕ್ತರೊಂದಿಗೆ ಏರು ಧ್ವನಿಯಲ್ಲಿ ಮಾತನಾಡಿದ್ದು ನಿಜ ಎಂದರು. ಈ ವೇಳೆ ಆಯುಕ್ತರ ಮೇಲೆ ಯಾವುದೇ ರೀತಿ ಹಲ್ಲೆಗೂ ನಾನು ಮುಂದಾಗಿಲ್ಲ, ಆಯುಕ್ತರೇ ನನ್ನ ಮೇಲೆ ಹಲ್ಲೆಗೆ ಮುಂದಾದರು. ಆದರೆ ಅಧಿಕಾರಿಗಳೆಲ್ಲ ಸೇರಿ ಅಕ್ರಮಗಳನ್ನು ಪ್ರಶ್ನಿಸಿದ ನನ್ನ ವಿರುದ್ಧ ಪಿತೂರಿ ಮಾಡಿ ಪೊಲೀಸರಿಗೆ ದೂರು ನೀಡಿದ್ದಾರೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ದೇವನಾಯ್ಕ, ಸದಸ್ಯರಾದ ಸ್ವಾಮಿಗೌಡ, ರಾಣಿ ಪೆರ್ಮಾಳ್, ರಾಧಾ ಇದ್ದರು. ಈಗೇನು ನನ್ನ ಮೆಂಬರ್ಶಿಪ್ ವಜಾ ಮಾಡಬೇಕು, ಅವನ ಅಕ್ರಮ ಮಾಡ್ಬಿಟ್ಟವನೆ, ಅನ್ಯಾಯ ಮಾಡ್ಬಿಟ್ಟವನೆ, ತೊಂದರೆ ಕೊಟ್ಬಿಡ್ತವನೆ, ಅದು ದೌರ್ಜನ್ಯ ಮಾಡ್ತಾ ಇದ್ದಾನೆ, ಅಧಿಕಾರಿಗಳಿಗೆಲ್ಲ ತೊಂದರೆ ಕೊಡ್ತಾನೆ ಅಂತಾರೆ. ಅವರೇ ನನ್ನ ಜೊತೆ ಪ್ರೆಸ್ ಮೀಟಲ್ಲಿದ್ದರು. ಮಿಸ್ಟರ್ ಸ್ವಾಮಿಗೌಡ ಪ್ರೆಸ್ ಮೀಟಲ್ಲಿದ್ದು ಅವರೇ ಆರೋಪನ ಅಲ್ಗೆಳ್ದಿದ್ದಾರೆ. ಗಮನದಲ್ಲಿ ಇಟ್ಕೋಬೇಕು. ನಾನು ಪ್ರೆಸ್ ಮಾಡಿದ್ದೀನಿ, ನಾನು ಯಾವುದೇ ರೀತಿ ಅಕ್ರಮ ಅವ್ರಿಗೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಾಗ.
ಹೌದು, ಇದೇ ವಿಚಾರ.